Sir.
ಬಂದ ನೋಡ್ರಿ.
ಸರ್ ನಮಸ್ಕಾರ ಸರ್.
ನಮಸ್ತೆ.
ಸರ್, ಅದೇ DSP ಸಾಹೇಬ್ರು SP ಸಾಹೇಬ್ರು ಎತ್ತಲಿಲ್ಲ ಸರ್. IG madam ಅವ್ರು ರಿಸೀವ್ ಮಾಡಿದ್ರು, ಮೇಡಮ್ ಅವ್ರ ಗಮನಕ್ಕೆ ತಂದಿದ್ದೀನಿ ಸರ್. ತಾವೊಂದು ಸ್ವಲ್ಪ ನೋಡ್ರಿ ಸರ್, ಅದು ಮೇಡಮ್ ಅವ್ರು ಎತ್ತಿ ಮಾತಾಡಿದ್ರು ಸರ್.
ಏ ಏನಪ್ಪ?
ಹಾಂ, ಹೇಳಿ.
ನನ್ನ ಪೊಲೀಸರು ಮಾತಾಡಿಲ್ಲ ನಿಮ್ಗೆ?
ಯಾರು ಮಾತಾಡಿಲ್ಲ ಸರ್, ಏನೋ ಬಿಜಿ ಅದಾರ ಅಂದ್ರೆ ಸರ್.
ಬಂದಾರ ನೋಡ್ರಿ ಅವರು.
ಇಲ್ಲ ಸರ್, ಅಲ್ಲಿ ರನ್ನಿಂಗ್ ಐತೆ ಸರ್.
PSI ಬರೋವರೆಗೂ ಏನ್ ತಾಳ್ಮೆ ಬೇಡೇನ್ರಿ?
ಸರ್, ಆಲ್ರೆಡಿ ನೀವು ಮಾತಾಡೇ ಮಾಡಕತ್ತಾರಂತ ಸರ್, ನಿಮಗೆ ಗೊತ್ತಿಲ್ಲ ಅನ್ ಸರ್ ಅದು ವ್ಯವಹಾರ ನಡೆಯೋದು.
ಏ ಏನಪ್ಪ?
ಹೇಳ್ರಿ.
ಬೂಟ್ಲ ಒದ್ದು ಒದ್ದು ಒಳಗ್ ಹಾಕ್ತೀನಿ ನಾನು.
ಏಯ್, ನಿನಗೆ ಬೂಟ್ ಒದ್ದು ಒಳಗಾಗ್ತೀನಿ? ಬೋಸುಡಿಕೆ ಮಾಡೋದು ಅಲ್ಕಟ್ ಕೆಲಸ, ನೀನ್ ನನಗೆ ಬೂಟ್ ಒದ್ದೋಗ ಒಳಗಾಗ್ತೀಯಾ?
ಏ ಲೋಕ.
ಅಲ್ಲಿ ಲೂಟಿ ಮಾಡಕತ್ತಿ, ಅಲ್ಲಿ ಲೂಟಿ ಮಾಡಕತ್ತಿ ನೀನು.
ಏಯ್, ನಿನಗಲ್ಲೋ.
ನಿನಗೆ ಗೊತ್ತಿಲ್ಲಾರ್ದಂಗ ಮಣ್ಣು ಹೊಡ್ಯಕತ್ತಾರನ?
ಏಯ್, ನಿನಗಲ್ಲೋ, ಆ ನನ್ನ ಮಕ್ಳಿಗೆ ಒಳಗ್ ಹಾಕ್ತೀನಿ ಅಂತ ಹೇಳಿದ್ದು ನಾನು.
ನೀನ್ ಯಾರಿಗೆ? ನನಗೆ ಬೂಟಿನ ಒದ್ದು ಒಳಗಾಗ್ತೀಯಾ ನೀನು?
ನಿನಗಲ್ಲೋ. ಏ, ನಿನಗಲ್ಲೋ.
ನನಗೆ ಬೂಟ್ಲಿಂದ ಒದ್ದು ಒಳಗಾಗ್ತೀಯಾ ನೀನು?
ಏ ಅವನಿಗೋ, ನಿನಗಲ್ಲ.
ನೀನ್ ಹೇಳ ಮಾತಾಡ, ಸರಿ ಮಾತಾಡ್ಬೇಕು.
ಏ, ಏನಪ್ಪ?
ಸರ್, ಬಹಳ ಗೌರವ ಕೊಡ್ತೀವಿ, ಇಲ್ಲಾಂದ್ರೆ ಮತ್ತೆ ನೇಪಾಳದಾಗ ಆಗೈತಲ್ಲ ಅದ್ರಂಗ್ ಮಾಡ್ತೀವಿ ನಾವು, ಗೊತ್ತಾಯ್ತಾ ನಿಮ್ಗೆ?
ನೋಡಪ್ಪ, ಅವನಿಗೆ ಒದಿತೀನಿ ಅಂತ ಹೇಳಿದ್ ನಿನಗೆ.
ಯಾರು ಗೌರವದಿಂದ ಮಾತಾಡೋದ್ ಕಲೀರಿ ಫಸ್ಟ್. ಏ ಗೀ, ಎಷ್ಟು ಗೌರವ ಕೊಟ್ಟು ಮಾತಾಡಕತ್ತೀವಿ ನಿನಗೆ.
ನಿನಗಲ್ಲಪ್ಪ. ಸ್ವಲ್ಪ ಸ್ವಲ್ಪ ತಾಳ್ಮೆಯಿಂದ ಕೇಳಪ್ಪ ನೀನು.
ನಿಮ್ ಅಲ್ಲ, ನಿಮ್ ಗಮನಕ್ಕೆ ಐತಿ. ನೀವ್ ಅದ್ರಾಗ ಅಲ್ಲಿ ಕೇಳ್ರಿ, ನೀವ್ ಅದ್ರಾಗ ಏನಾದ್ರಿ ಎಲ್ಲ ಅಪ್ಡೇಟ್. ನಾನು ನಾಳೆ ಮೇಡಮ್ ಅವ್ರ ಕುಂತ್ಕೊಂಡ್ ಮಾತಾಡ್ತೀನಿ. ಅದು ನಾನು ಇವಾಗ ಏನ್ ಮಾತಾಡಲ್ಲ. ನೀವು ನನಗೆ ನನಗೆ ಬೂಟ್ಗಲ್ಲಿಂದ ಒದ್ದೊಳಗಾಗ್ತೀರಾ ನೀವು?
ಆಯ್ತಪ್ಪ. ಆಯ್ತು, ಆಯ್ತು. ಏ ನಿನಗಲ್ಲೋ.
ಹಾ.
ನಿನಗೆ ಹೇಳಿದ್ ನಾನು.
ಅಲ್ಲ, ಏ ಗೀ ಅಂತ ಗೌರವ ನೋಡ್ರಿ ಸರ್, ನಾನು ಬಹಳ ಗೌರವದಿಂದ ಮಾತಾಡ್ತೀನಿ, ಗೌರವ ಕೊಟ್ಟು ಮಾತಾಡ್ರಿ. ಹಾ?
ಸ್ವಲ್ಪ ನಾನು ಹೇಳೋದ್ ಕೇಳು. ನಾನು ಹೇಳ್ತಿರೋದೇನು, ಆ ನನ್ ಮಕ್ಳಿಗೆ ಒದ್ದು ಒಳಗ್ ಹಾಕ್ತೀನಿ ಅಂತ ಹೇಳಿದ್ ನಾನು.
ಅಲ್ಲ ಸರ್, ನಾವೇನು ಇರ್ಲಿ, ಲೋಕಲ್ ಡಿಪಾರ್ಟ್ಮೆಂಟ್ ತಮ್ಮ ಗಮನಕ್ಕಿದ್ದು ಮುಂದುವರಿಯಮಂತ ನಾವು ಗಮನಕ್ಕೆ ತಂದ್ರೆ ನೀವು ಉಲ್ಟಾ ಮತ್ತೆ ಅಂದ್ರೆ ಇದೇ ರೀತಿ ನೀವು ಡಿಪಾರ್ಟ್ಮೆಂಟ್ ಹಿಂಗೆ ಮಾಡ್ಕೊಂಡು ಹೋಗ್ರಿ ಸರ್, ಮುಂದೊಂದಿನ ಸಾರ್ವಜನಿಕರು ತಕ್ಕ ಪಾಠ ಕಲಿಸ್ತಾರ.
ನೀವು ಸ್ವಲ್ಪ understand ಮಾಡ್ಕೊಳ್ರಿ. ಏ ನೋಡ್ರಿ, ಸ್ವಲ್ಪ ತಾಳ್ಮೆಯಿಂದ ಕೇಳ್ರಿ ನೀವು.
ಸರ್, ಇನ್ಫಾರ್ಮೇಶನ್ ಕೊಡೋರಿಗೆ ನೀವು ಬೂಟ್ಲಿಂದ ಒದ್ದು ಒಳಗಾಗ್ತೀರ ಅಂದ್ರೆ.
ಈಗ ನಾನು ಹೇಳೋದ್ ಕೇಳ್ತೀಯಾ ನೀನ್? ತಾಳ್ಮೆಯಿಂದ ಕೇಳ್ರಿ ನೀವು.
ಸರ್.
ನಾನು ಹೇಳಿದ್ದೇನು, ಆ ನನ್ನ ಮಕ್ಕಳಿಗೆ ಒದ್ದು ಒಳಗ್ ಹಾಕ್ತೀನಿ ಅಂತ ಹೇಳಿದ್ದು.
ಸರ್, ಆಯ್ತು ಸರ್, ರೆಕಾರ್ಡ್ ಇರ್ತೈತಲ್ಲ, ನಿಮ್ಮ ಮೊಬೈಲಾಗ ಇರುತ್ತಾ, ನಮ್ಮ ಮೊಬೈಲಾಗ ಇರುತ್ತಲ್ಲ ಸರ್.
ಆಯ್ತು, ಆಯ್ತು, ಕೇಳಿಸ್ಕೊಳ್ರಿ, ಸರಿಯಾಗಿ ಕೇಳಿಸ್ಕೊಳ್ರಿ.
ಆಯ್ತು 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 ಸರ್, ಅದು ನಾನು ಬೆಳಗ್ಗೆ ಬೆಳಗ್ಗೆ ಕೇಳ್ಕೊಂತೀನಿ ಸರ್. ಇವಾಗೂ ನಾನು ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೂ ತಂದೀನಿ ಸರ್, ತಮ್ಮ ಗಮನಕ್ಕಿರ್ಲಿ.
ಆಯ್ತು, ಈಗ ಅಲ್ಲಿ ಬಂದಾರ ನೋಡ್ರಿ, ಅಲ್ಲಿ ನಮ್ಮ ಪೊಲೀಸರು ಬಂದಾರ ನೋಡ್ರಿ ಅಲ್ಲಿ.
ಅಲ್ಲ ಸರ್.
ನಿಮ್ಮ ವಾಣಿ, ಇದು ಕನ್ನಡಿಗನ ಧ್ವನಿ.